ಇಲ್ಲದೇ ಇದ್ದರು, ನಿನ್ನೆಯಿಂದ ಇಲ್ಲಿದ್ದರು. ಅವರನ್ನು ನೆನಪಿಸಿಕೊಳ್ಳುತ್ತಾ ಯಕ್ಷಗಾನದ ಅಕಾಡೆಮಿಯ ರಿಜಿಸ್ಟ್ರವರಿಗೂ ನನ್ನ ವಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿದ್ದಂತಹ ಹಿರಿಯ ಆತ್ಮೀಯ ಗಣ್ಯರಿಗೆ ವಂದಿಸಿ, ಸೇರಿದಂತಹ ಪ್ರೇಕ್ಷಕ ಬಾಂಧವರಿಗೆ ವಂದಿಸುತ್ತಾ ನನ್ನೆರಡು ಮಾತು. ನಿನ್ನೆಯಿಂದ ನಡೆದಂತಹ ಈ ಯಕ್ಷಗಾನ ಅಕಾಡೆಮಿಯ ಕಾರ್ಯಕ್ರಮ ಸಂತೋಷ ಆಗಿದೆ. ಆದರೆ ಅಕಾಡೆಮಿಯ ಉದ್ದೇಶ ಗೋಷ್ಠಿಯೋ ತಾಳಮದ್ದಲೆಯೋ ಯಕ್ಷಗಾನ ಪ್ರದರ್ಶನವೋ ಪ್ರಾತ್ಯಕ್ಷಿಕೆಯೋ ನಡೆದಾಗ ಇದು ಶಾಶ್ವತವಾಗಿ ಅಕಾಡೆಮಿಯಲ್ಲಿ ಉಳಿದುಕೊಳ್ಳುತ್ತದೆ. ಆದರೆ ಮುಂದಿನ ಜನಾಂಗಕ್ಕೆ ಹಿಂದೆ ನಡೆದಿದೆ ಅಂತ ಅದನ್ನು ನೆನಪಿಸಿಕೊಳ್ಳುವುದಕ್ಕೆ ಇಂತಹ ಕಾರ್ಯಕ್ರಮವನ್ನು ಅಕಾಡೆಮಿಯನ್ನು ಹೊಂದಿಕೊಳ್ಳುತ್ತದೆ ಅಂತಾದರೆ ಇದು ನಮ್ಮ ಯಕ್ಷಗಾನ ಕಲಾವಿದರ ಮತ್ತು ಕಲಾ ಪ್ರೇಕ್ಷಕರ ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗೋದಕ್ಕೆ ಸಾಧ್ಯವಿಲ್ಲ. ಅಂಥದ್ದನ್ನು ರೂಪಿಸಿದ್ದಾರೆ. ಯಕ್ಷಗಾನ ಅಕಾಡೆಮಿ ಪ್ರಾರಂಭವಾಗಿ ಹಲವು ವರ್ಷ ಕಳೆಯಿತು. ಆದರೆ ಕೌಲಕ್ಕಿಯಂತಹ ಯಕ್ಷಗಾನದ ಗಂಡುಮೆಟ್ಟಿನ ಸ್ಥಳದಲ್ಲಿ ಯಕ್ಷಗಾನ ಅಕಾಡೆಮಿಯ ಕಾರ್ಯ ನಡೆಯುವುದಕ್ಕೆ ಮುಖ್ಯ ಕಾರಣ ಆತ್ಮೀಯರಾದಂತಹ ವಿದ್ಯಾಧರ ಜಲವಳ್ಳಿಯವರು. ಅದನ್ನು ಇವತ್ತು ಉಂಟು ಮಾಡಿದ್ದಾರೆ ಅಂತಾದರೆ ನಮ್ಮ ಕಲಾವಿದರು ಹೆಮ್ಮೆ ಪಡೆಯುವಂತಹ ಸಂಗತಿ. ಅದನ್ನು ಇವತ್ತು ಮಾಡಿದ್ದಕ್ಕೆ ನಿಜವಾಗಿಯೂ ಎಲ್ಲರೂ ಪ್ರಶಂಸೆಯನ್ನು ನೀಡಲೇಬೇಕು. ಸಂತೋಷದಿಂದ ಬರೀ ಯಕ್ಷಗಾನ ಮಾತ್ರ ಅಲ್ಲ, ಮೂಡಲಪಾಯ ಮತ್ತೆ ಉಳಿದ ಕಲೆಗೆ ಸಂಬಂಧಪಟ್ಟ ಮಾಧ್ಯಮದಲ್ಲಿ ರಿಜಿಸ್ಟರ್ ಆಗಿದ್ದಾರೆ ನಮ್ರತಾ ಮೇಡಮ್. ಆಸಕ್ತಿಯಿಂದ, ಸಂತೋಷದಿಂದ, ಸಹನೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದನ್ನು ಪ್ರಶಂಸಿಸಿ ಆಮೇಲೆ ನಿರ್ದೇಶನವನ್ನು ನೀಡ್ತಾರೆ ಅಂತಾದರೆ ಅವರ ಸಹನೆಯನ್ನು ಮೆಚ್ಚಿಕೊಳ್ಳಲೇಬೇಕು. ಹಾಗಾಗಿ ಅವರಿಗೂ ನನ್ನ ಅನಂತಾನಂತ ಕೃತಜ್ಞತೆ ಮತ್ತು ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಈ ಅಕಾಡೆಮಿಯ ಕಾರ್ಯಕ್ರಮ ಮುಂದುವರಿಯುವುದರ ಒಟ್ಟಿಗೆ ಇನ್ನೊಂದು ಬೇಡಿಕೆ ಮತ್ತು ಸೂಚನೆಯನ್ನು ನಾನು ಇಡ್ತಾ ಇದ್ದೇನೆ. ಯಾಕೆಂದರೆ ನಾನು ಅನುಭವಿಸಿದ್ದು ಅನೇಕ ಜನ ಕಲಾವಿದರಿಗೆ ಆದಂಥ ಘಟನೆಯನ್ನು. ಯಾಕೆಂದರೆ ಈ 2 ವರ್ಷ ಹಿಂದೆ ಬೈಕ್ನಲ್ಲಿ ಆಕ್ಸಿಡೆಂಟ್ ಆಗಿ ಒಬ್ಬ ಬಂದು ಗುದ್ದು ಮಣಿಪಾಲದಲ್ಲಿ ಒಂದು ತಿಂಗಳು ನಾನು ಆಸ್ಪತ್ರೆಯಲ್ಲಿದ್ದೆ. ಮತ್ತೆ ಯಕ್ಷಗಾನಕ್ಕೆ ಬರುವಂಥ ಯೋಗ ಆಗಿದೆ ಅಂತಾದರೆ ದೇವರ ಅನುಗ್ರಹ ಮತ್ತೆ ಕಲಾಭಿಮಾನಿಗಳ ಆ ಆಶೀರ್ವಾದ ಮತ್ತು ಶುಭಾಶಯ ನನ್ನನ್ನು ಇವತ್ತು ಯಕ್ಷಗಾನ ವೇಷಧನ್ಯಾಗಿ ಉಳಿಯುವುದಕ್ಕೆ ಮಾಡಿಕೊಟ್ಟಿದೆ. ಆದರೆ ಆಕ್ಸಿಡೆಂಟ್ ಆಗಿ ಬಂದ ಮೇಲೆ ಕೋರ್ಟಿಗೆ ಹೋಯಿತು. ನಮ್ಮ ಸತೀಶ್ ಭಟ್ ವಕೀಲರೇ ಅದನ್ನು ವಹಿಸಿಕೊಂಡವರು. ಅದಕ್ಕೆ ಕುಮಟಾಕ್ಕೆ ಹಸ್ತಾಂತರಿಸಿ ಕೇಸು ನಡೆಯುವುದಕ್ಕೆ ಪ್ರಾರಂಭ ಆಯಿತು. ನಡೆದದ್ದಕ್ಕೆಲ್ಲ ಸಾಕ್ಷಿಯನ್ನು ಕೊಟ್ಟರು. ಅದಕ್ಕೆ ವಾದಿಸುವುದಕ್ಕೆ ಸಕ್ರಿಯವಾಗಿ ಬಂದಂಥ ಇನ್ನೊಬ್ಬ ವಾಗ್ಮಿಗಳು ಅಂದರೆ ವಕೀಲರು ಪ್ರಶ್ನೆ ಮಾಡಿದರು, ನೀನು ಕಲಾವಿದ ಎನ್ನುವುದಕ್ಕೆ ಏನು ಗ್ಯಾರಂಟಿ ಇದೆ ಅಂತ ಕೇಳಿದ್ರು. ನೀ ಗಟ್ಟಿಯಾಗಿದೆಯಾ, ಆಕ್ಸಿಡೆಂಟ್ ಆದದ್ದು ಹೌದಾ, ಅದೆಲ್ಲ ತೋರಿಸಿದ್ರು. ಕಲಾವಿದ ಎನ್ನುವುದಕ್ಕೆ ಏನು ಗ್ಯಾರಂಟಿ, ಏನು ಸಾಕ್ಷಿ ಇದೆ? ಆಗ ಬಹಳ ಕಷ್ಟ ಆಯಿತು. ನೋಡಿ, ನನಗೆ ಸನ್ಮಾನ ಪತ್ರ ಇದೆ ಅಂತ, ನಿಮ್ಮ ಸನ್ಮಾನ ಪತ್ರ ಜೆರಾಕ್ಸ್ ನಡೆಯುವುದಿಲ್ಲ. ಮನೆಯಿಂದ ಒಂದು 25-26 ಸನ್ಮಾನ ಪತ್ರವನ್ನು ತೆಗೆದುಕೊಂಡು ಹೋಗು ಕೋರ್ಟಿಗೆ ಕೊಟ್ಟೆ. ಆವಾಗ ಅದನ್ನು ಒಪ್ಪಿಕೊಂಡವರು ನೋ ಅಬ್ಜೆಕ್ಷನ್ ಅಂತ ಹೇಳಿದರು. ಅದಕ್ಕೆ ನನಗೆ ಪರಿಹಾರವನ್ನು ನೀಡಿದರು. ಇದು ಕೋರ್ಟ್ ಆಮೇಲೆ ಒಪ್ಪಿಕೊಂಡಿದೆ. ನನ್ನಂತ ಅದೆಷ್ಟೋ ಜನ ಕಲಾವಿದರಿಗೆ ಆಕಸ್ಮಿಕ ಘಟನೆ, ಕೆಲವರು ಆಕ್ಸಿಡೆಂಟಲ್ಲಿ ತೀರುವುದದ್ದು ಉಂಟು, ಇನ್ನು ಕೆಲವರಿಗೆ ಗಾಯವಾಗಿದೆ, ತುಂಬ ಏಟಾಗಿದೆ. ಇದನ್ನೆಲ್ಲ ನಾವು ತೋರಿಸಬೇಕು ಅಂತಾದ್ರೆ ನಾವು ಕಲಾವಿದರನ್ನು ತೋರಿಸಿಕೊಳ್ಳೋದಕ್ಕೆ ನಮಗೇನು ಗ್ಯಾರಂಟಿ ಇದೆ? ಹಾಗಾಗಿ ದಯಮಾಡಿ ಬೇಡಿಕೊಳ್ತಾ ಇದ್ದೇನೆ ಯಕ್ಷಗಾನ ಅಕಾಡೆಮಿಗೆ, ಸರ್ಕಾರಕ್ಕೆ, ದಯಮಾಡಿ ಪ್ರತಿಯೊಂದು ವೃತ್ತಿಪರ ಯಕ್ಷಗಾನ ಕಲಾವಿದರಿಗೆ ಕಲಾವಿದ ಎನ್ನುವಂತಹ ಒಂದು ಗುರುತಿನ ಪತ್ರವನ್ನು ನೀಡಬೇಕು ಅಂತ ಈ ಸಭೆಯ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಆದಷ್ಟು ಬೇಗ ಅಮ್ಮ ನಿಮಗೂ ಒಂದು ವಿಜ್ಞಾಪನೆ ಮಾಡಿಕೊಡ್ತಾ ಇದ್ದೇನೆ, ಅದು ದಯಮಾಡಿ ಆಗಲಿ. ಈ ನಿಮ್ಮ ಅವಧಿಯಲ್ಲಿ ಇದು ತಲ್ಲೂರು ಶಿವರಾಮ್ ಶೆಟ್ಟರಿಗೂ ವಿಷಯ ತಿಳಿಯಲಿ. ಅವರೆಲ್ಲ ಪ್ರಯತ್ನ ಪಟ್ಟು ವಿದ್ಯಾಧರವಂತೂ ಖಂಡಿತವಾಗಿ ಅದಕ್ಕೆ ಸಹಕಾರ ನೀಡೇ ನೀಡ್ತಾರೆ, ಅವರು ಯಕ್ಷಗಾನ ಕಲಾವಿದರು. ಹಾಗಾಗಿ ಅದನ್ನು ಮಾಡಲೇಬೇಕು ಅಂತ ಒತ್ತಡ ಮತ್ತು ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನ್ನನ್ನು ಗೌರವಿಸಿ ಆತ್ಮೀಯವಾಗಿ ಬರಮಾಡಿಕೊಂಡಂತ ಎಲ್ಲರಿಗೂ ನನ್ನ ವಂದನೆಯನ್ನು ಸಲ್ಲಿಸುತ್ತಾ, ಅಕಾಡೆಮಿಗೂ ಬಂದ ಪ್ರೇಕ್ಷಕ ಬಾಂಧವರಿಗೂ ವಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನ ಮುಂದೆ.
ಬಹಳ ಚಂದವಾಗಿ ಮತ್ತು ಪ್ರಾಮುಖ್ಯವಾದಂತಹ ವಿಷಯವನ್ನು ಪ್ರಸ್ತಾಪಿಸುವುದರ ಮೂಲಕವಾಗಿ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ನಮ್ಮ ಅಕಾಡೆಮಿಯನ್ನು ಎಚ್ಚರಿಸಿದ್ದಾರೆ. ಅವರ ಸೂಚನೆ ಮಾನ್ಯವಾದದ್ದು. ಯಾಕೆಂದ್ರೆ ಕಳೆದ ಬಾರಿ ನಮ್ಮ ಅಕಾಡೆಮಿಯ ಮೀಟಿಂಗ್ನಲ್ಲಿ ನಾವು ಎಲ್ಲ ಸದಸ್ಯರು, ಅಧ್ಯಕ್ಷರು, ರಿಜಿಸ್ಟ್ರಾರ್ ಅವರಿಗೆ ಈ ವಿಷಯವನ್ನು ಗಮನಕ್ಕೆ ತಂದದ್ದು. ಅಧ್ಯಕ್ಷರ ಹತ್ರ ನಾವು ಮಾತಾಡಿದ್ದೇವೆ. ಖಂಡಿತ ಈ ಬಾರಿ ಸಾಧ್ಯವಾಗ್ತದೆ. ನಮ್ಮ ಯಕ್ಷಗಾನ ಕಲಾವಿದರಿಗೆ ಅಧಿಕೃತವಾದಂಥ ಆಧಾರ್ ಕಾರ್ಡ್ ಯಾವ ರೀತಿಯಲ್ಲಿ ಉಂಟೋ ಅದೇ ರೀತಿಯಲ್ಲಿ ಭದ್ರತೆಯ ಅಕಾಡೆಮಿಯ ವತಿಯಿಂದಲೇ ಒಂದು ಕಲಾವಿದರ ಗುರುತಿನ ಚೀಟಿಯನ್ನು ಮಾಡಬೇಕು ಎನ್ನುವುದಾಗಿ ನಾವು ಪ್ರಸ್ತಾಪಿಸಿದ್ದೇವೆ. ಅದು ಕಾನೂನು ತಜ್ಞರ ಅಭಿಪ್ರಾಯವನ್ನು ಕೇಳಿ ಅದಕ್ಕಿರುವ ಸಾಧಕ ಬಾಧಕಗಳನ್ನೆಲ್ಲ ವಿಚಾರಿಸಿ ಖಂಡಿತ ಮಾಡ್ತೇನೆ ಎನ್ನುವುದಾಗಿ ನಮ್ಮ ಅಧ್ಯಕ್ಷರು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಚಿಟ್ಟಾಣಿಯವರು ಹೇಳಿರುವಂಥ ಮಾತು ಖಂಡಿತ ಸತ್ಯವಾದದ್ದು. ಈ ವಿಷಯದಲ್ಲಿ ನಮ್ಮ ಅಕಾಡೆಮಿಯ ರಿಜಿಸ್ಟ್ರಾರ್ ಅವರು ಖಂಡಿತ ಮನ ಮಾಡ್ತಾರೆ. ಯಾಕೆಂದ್ರೆ 2 ದಿವಸಗಳ ಪರ್ಯಂತರವಾಗಿ ಇಲ್ಲಿ ಕುಳಿತು ಇಷ್ಟು ಸಹನೆಯಿಂದ ಈ ಕಾರ್ಯಕ್ರಮ ಚಂದಗಾಣಿಸುವಲ್ಲಿ ಅವರು ಕುಳಿತದ್ದು ಅಂತ ಹೇಳಿದ್ರೆ ಪ್ರತ್ಯಕ್ಷ ಕಲಾಮಾತೆ ದೇವತೆಯೇ ಕುಂತಾಗಾಗಿದೆ.
ಯಾರಿಗೂ ಆ ಸಹನೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಮತ್ತೆ ನಮ್ಮ ಅಭಿಪ್ರಾಯಕ್ಕೆ ನನ್ನ ಒಂದೆರಡು ವೇಷವನ್ನು ನೋಡಿದ್ದಾರೆ ಅಧ್ಯಕ್ಷರು ಮತ್ತು ಮೇಡಮ್ ಅವರು. ಕಲಾವಿದನಾಗಿ ನನ್ನನ್ನು ಮೆಚ್ಚಿಕೊಂಡಿದ್ದಾರೆ ಎನ್ನುವ ವಿಶ್ವಾಸ ಉಂಟು. ಯಕ್ಷಗಾನ ರಂಗದಲ್ಲಿ 35 ವರ್ಷಗಳ ಸೇವೆ ಸಲ್ಲಿಸಿದ್ರಿಂದ ನಾನಿದರ ಸುಖ ಕಷ್ಟವನ್ನು ತಿಳಿದಿದ್ದೇನೆ ಎನ್ನುವುದು ಅವರಿಗೆ ಗೊತ್ತಿರುವುದರಿಂದ ಈ ಮಾತು ಖಂಡಿತ ಸಾಧ್ಯ ಆಗ್ತದೆ. ಶಕ್ತಿ ಸ್ಥಳವಾದಂಥ ಮಹಾಸತಿ ಅಮ್ಮನವರ ಎದುರುಗಡೆಯಲ್ಲಿ ಪ್ರಸ್ತಾಪವಾದಂಥ ಈ ನಮ್ಮ ಗುರುತಿನ ಚೀಟಿಯ ಈ ವಿಷಯ ಮುಂಬರುವ ನಮ್ಮ ಕಾರ್ಯಕ್ರಮದ ಒಳಗೆ ಮೇಡಮ್ ಅವರು ಜಾರಿಗೊಳಿಸಿಕೊಡಬೇಕು ಅಂತ ಬೇಡಿಕೊಳ್ಳುತ್ತಾ, ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಕೆರೆಮನೆ ಶಿವಾನಂದ ಹೆಗಡೆಯವರು, ಸ್ವಲ್ಪ ಸಮಯ ಹೆಚ್ಚಾದರೂ ತೊಂದರೆ ಇಲ್ಲ. ಯಾಕೆ ಕೇಳಿದರೆ ನಮ್ಮ ಉತ್ತರ ಕನ್ನಡದಲ್ಲಿ ಯಾವ ಕಾರ್ಯಕ್ರಮ ಮಾಡುವುದಿದ್ರೂ ಕಷ್ಟವೇ. ನಮ್ಮಲ್ಲಿ ದೋಷ ಹೇಳುವವರು ಹೆಚ್ಚಿದ್ದಾರೆ ಬಿಟ್ಟರೆ ಸಹಕಾರ ಕೊಡುವವರು ಯಾರೂ ಇಲ್ಲ. ಇದನ್ನು ವೇದಿಕೆಯಲ್ಲಿ ಹೇಳುವುದು ಅಷ್ಟೇ ಅಪಾಯ. ನಾಳೆ ದಿವಸ ಉತ್ತರ ಕನ್ನಡವನ್ನೇ ದೂರಿದ ಅಂತ ಬರೆಯುವವರಿದ್ದಾರೆ. ಒಂದು ಅಕಾಡೆಮಿಯ ಸದಸ್ಯನಾಗಿ ಜವಾಬ್ದಾರಿಯುತ ಹುದ್ದೆಯಲ್ಲಿರುವ ನಾನು ಆಡುವ ಮಾತಿನ ಬಗ್ಗೆ ಬಹಳ ಜಾಗ್ರತೆ ಮಾಡಬೇಕು. ನಮಗೆಲ್ಲ ತಪ್ಪು ಮಾಡುವ, ತಪ್ಪನ್ನು ಆಡುವ ಅವಕಾಶವೂ ಇಲ್ಲ, ನಾವು ಆಡಲೂಬಾರದು. ಆದರೆ ಉತ್ತರ ಕನ್ನಡ ಜಿಲ್ಲೆ ಹುಟ್ಟೂರು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಸ್ವರ್ಗಕ್ಕಿಂತಲೂ ಮಿಗಿಲಾದದ್ದು ಹೆತ್ತ ತಾಯಿ ಮತ್ತು ಹುಟ್ಟಿದ ಊರು. ಹಾಗಾಗಿ ನಾವು ನಮ್ಮ ತಾಯಿಯನ್ನು ಹೇಗೆ ದೂರುವುದಿಲ್ವೋ ಹುಟ್ಟಿದ ಊರನ್ನು ನಾವು ದೂರುವುದಿಲ್ಲ. ಯಾಕೆ ನಮ್ಮಲ್ಲಿ ಅದು ನಡೀತಾ ಇಲ್ಲ ಎನ್ನುವುದು ನಮಗೆ ಬಹಳ ಬೇಸರದ ವಿಷಯ. 10 ದಿವಸಗಳ ಪರ್ಯಂತರವಾಗಿ, 5 ದಿವಸಗಳ ಪರ್ಯಂತರವಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಲಾವಿದರನ್ನೆಲ್ಲ ಕರೆಸಿ ಕೆರೆಮನೆಯಂತಹ ಗುಣವಂತೆಯಂತಹ ಸಣ್ಣ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ನಡೆಸಿದವರು. ಅದೇನು ಸಣ್ಣ ಸಾಧನೆ ಅಲ್ಲ. ನಾವು ಹೇಳ್ಬಹುದು ಅವ್ರ ಬಗ್ಗೆ ಏನಾದರೂ ಹೇಳ್ಬಹುದು ಬಾಯಿಗೆ ಬಂದದ್ದು, ಅದಲ್ಲ. ಎರಡು ನಾನು ಅವ್ರು ಬಂದಾಗ ಹೇಳಿದೆ, ನನಗೆ 2 ದಿವಸಕ್ಕೆ ಸಾಕಾಗೋಯ್ತು ಮಾರ್ರೆ, ನೀವು 10 ದಿವಸ ಎಲ್ಲ ಹೇಗೆ ಮಾಡಿದ್ರಿ ಅಂತ. ಸಾಕಾಯ್ತು ಅಂದ್ರೆ ಮತ್ತೆ ಕಾರ್ಯಕ್ರಮ ಮಾಡೇ ಮಾಡ್ತೇನೆ, ಅದಲ್ಲ. ಅಂದ್ರೆ ಅಷ್ಟು ಬೇಸರ ಆಗ್ತದೆ ಕೆಲವು ವಿಷಯದಲ್ಲಿ ಸಹಕಾರ ಇಲ್ಲದೆ ಇದ್ದಾಗ. ಹಾಗಾಗಿ ಅವರ ಅನಿಸಿಕೆಗೆ ಈ ವೇದಿಕೆ.